ಬಾ ಬಂಗಾರವೇ, ಬಾ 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 ಬವ್ವ. ಓ, ನನ್ನ ರಾಜ್ಕುಮಾರ ಬಂದ ನೋಡವ, ಬಂದ. ಅಯ್ಯೋ, ನನ್ನ ಮಗ ಏನ್ ಮಾತಾಡ್ತಾ ಅಂತ ಅರ್ಥವೇ ಆಯ್ಕಿಲ್ವಲ್ವ. ಬಾ ಬವ್ವ, ಬಾ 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 ಬಾ. ಅದೇನದು? ಅದೇನವ ಹಂಗೆ ಮಾತಾಡೋದು ನೀನು? ಅದೇನ ಮಾತಾಡ್ತಿದ್ದ ನೀನು? ಒಂದು ಅರ್ಥ ಆಯ್ಕಿಲ್ಲ ನನಗಂತುವೆ. ಏನೋ ಬೊಯ್ಕತ್ತದ ಏನಿಲ್ಲ ತಾತನ. ಏ, ನಿನ್ನ ಭಾಷೆ ನಾನು ಅರ್ಥ ಮಾಡ್ಕೊಳ್ಬಿಟ್ರೆ ಅದೇ ನನ್ನ ತಲೆ ಕೆಟ್ಟೋಗೈತದೆ. ಅರ್ಥ ಮಾಡ್ಕೊಳಕ್ ಹೊಂಟೋಗ್ಬಿಟ್ರೆ ಏನಾರು. ಬೈಲಿ, ಬಾ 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 ಬಾ.
ಏನು ಮಗಿನ ಜೊತೆ ಆಟ ಆಡ್ತಾ ಕೂತಿದ್ದೀರಾ?
ಏ ಬಾ, ಕೂರ್ಸ್ಕೊ ಕೂತೀನಿ. ಅದೇ ಪಾರ್ತಿ ಅಡುಗೆ ಮಾಡ್ಬಿಟ್ಟು ಬರ್ತೀನಿ ಮಾವ, ನೋಡ್ಕೊಳತ್ತಂದ್ರೆ ನೋಡ್ಕೊಳ್ಳಿ, ಕೆಲ್ಸಕ್ಕೆ ಹೋಗಂಟ ಅಂದಲ್ಲ, ಅದಕ್ಕೆ ಕೂತಿದ್ದೆ ಕತೆ. ನೀನೇನು ಮಾಡ್ತಿದ್ದೆ?
ಏ, ಬಟ್ಟೆ ಒಗ್ದಿದ್ನಲ್ಲ, ಅದಕ್ಕೆ ಆರಾಕ್ಬಿಟ್ಟು ಬರೋದು ಅಂದ್ಬಿಟ್ಟು ಆರಾಕ್ಬಿಟ್ಟು ಬರಕ್ಕೆ ಹೋಗಿದ್ದೆ. ಏನು ಅಡುಗೆ ಮಾಡ್ತಿದ್ದಲ್ಲ ಪಾರ್ವತಿ? ಹ್ಞೂ, ಸರಿ ಕತೆ.
ಜಯ ಇಲ್ಲ?
ಏ, ಮನ್ಗವಳೆ.
ಅಲ್ಲ, ಇಷ್ಟೊತ್ತಾದ್ರೂ ಏನೋ ಕೆಲಸ ಕೆಲಸ ಏನಾದ್ರು ಮಾಡ್ಕೊಡ್ಬೇಡ್ದ ಪಾರ್ತಿಗೆ?
ಅಯ್ಯೋ, ಮನಿ ಕಳ್ಳಿ ಬುಡಿ, ಎಷ್ಟು ಎಷ್ಟು ಜನಕ್ಕೆ ಮಾಡಕ್ಕೆ? ನಾನು ನಾಲ್ಕು ಜನಕ್ಕೆ ಮಾಡಾಕ್ತಾನೆ. ಪಾತ್ರೆ ಗೀತ್ರೆ ಏನೇನು ನಾನೇ ಬೆಳಿ ಕೊಟ್ಟಿವ್ನಿ, ಬಟ್ಟೆ ನಾನೇ ಕೊಟ್ಟಿವ್ನಿ, ಅಡುಗೆ ಮಾಡತ್ತಾನೆ ಮಾಡ್ಕತ್ತ ತಕೊಳ್ಳಿ. ಮನಿ ಕಳ್ಳಿ. ಏನು ಗಂಡನ ಮನೆಗೆ ಹೋದ್ಮೇಲೆ ಹಿಂಗೆ ಮಾಡಕ್ಕಾಗದ? ಇಲ್ಲೂ ಗೇದು ಗಂಡನ ಮನೇಲೂ ಗೇಯಕ್ಕಾಗದ? ಅವನ್ನ 4 ದಿವಸ ಚೆನ್ನಾಗಿರ್ಲಿ ತಕೊಳ್ಳಿ. ಏನು ಮದುವೆ ಮಾಡೋ ಒತ್ತು ಬತ್ತು 4 ದಿವಸ ಚೆನ್ನಾಗಿ ಇರ್ತೀನಿ ಇರ್ಲಿ. ಅಲ್ಲ ಮಗ, ನಿಮ್ ಕಂಡ್ರೆ ಒಕ್ಕಬಿಟ್ಟ ಜಲ್ದಿಯಾ, ನಮ್ ಕಂಡ್ರೆ ಹೋಗಕ್ಕೆ ಇಲ್ವಲ್ಲ?
ಏ, ಒಂದು 2 ದಿವಸ ಎತ್ಕೊಂಡು ಓಡು, ಅವನೇ ಒಕ್ಕತಾನೆ ಕತೆ.
ಹಂಗಂದಿರ? ಲೇ ಬೈರ, ಬೈಲಿ ತೆಗಿ ತಿರ್ಗಿಲಿ.
ಅಲ್ಲಿ ನೋಡವ, ಅಲ್ಲಿ ನೋಡಿಲಿ, ನಿಮ್ಮ ಅಜ್ಜಿ ಕರಿತಾ.
ಓ ಕಳ್ಳ, ತಾತನ್ ತಗೋ ಕುತ್ಕೊಬಿಟ್ಟ ನೋಡು, ತಾತನ್ ತಗೋ.
ಅದೇ ನಾಳೆಗೆ ಒಂದು ಸಂಬಂಧ ಬಂದದಂತೆ. ಅವಣ್ಣ ಹೇಳ್ತಿದ್ದ, ಒಂದು ಸಂಬಂಧ ಅದೇ, ನೀವು ಹ್ಞೂ ಅಂದ್ರೆ ನಾಳೆಗೆ ಒಂದು ಸಂಬಂಧ ಅಂತ ಕರೆಸ್ತೀನಿ, ಒಳ್ಳೆ ಸಂಬಂಧ, ಒಳ್ಳೆ ಚೆನ್ನಾಗದೆ. ಏನು ಅಂದರೆ ಏನೋ ಯಾವುದೋ ಒಂದು ಫ್ಯಾಕ್ಟ್ರಿಲಿ ಕೆಲಸ ಮಾಡೋದಂತೆ ಗಂಡು. ಅವ್ವ ಅಪ್ಪ ಇದ್ದಾರಂತೆ, ಒಂದು ತಂಗಿ ಇದ್ದದಂತೆ. ತಂಗಿದೇನು ಮದುವೆ ಆಯ್ತಂತೆ, ಇನ್ನು ಗಂಡು ಒಂದೇ ಇರೋದು. ಒಂದು ಊರಲ್ಲಿ ಒಂದು ಮನೆ ಇದ್ದದಂತೆ, ಒಂದು 2 ಎಕರೆ ಹೊಲ ಇದ್ದದಂತೆ. ಅದಕ್ಕೆ ಏನು ಮಾಡೋದು, ಕರ್ಸೋದು ಬ್ಯಾಡ್ವೋ ಅಂದ್ಬಿಟ್ಟು ಹಂಗೆ ಕೇಳೋದು ಅಂದ್ಕೊಂಡಿದ್ದೆ. ನೀನೇ ಬಂದಲ್ಲ ಅಷ್ಟೊತ್ತಿಗೆ. ಏನು ಮಾಡೋದು, ಕರ್ಸೋದಾ?
ಅಲ್ಲಕನ್ ಮರೆಯ, ಫ್ಯಾಕ್ಟ್ರಿ ಕೆಲಸ ಹೊಲನಾರು ಜಾಸ್ತಿ ಇದ್ರೆ ಹೆಂಗೋ ಮಾಡ್ಬೋದಿತ್ತು. ಕೆಲಸ ರೈತಾಗಿದ್ದು ಸಿಕ್ಕಿಲ್ಲ, ಹೊಲಗಿಲ್ಲ ಜಾಸ್ತಿ ಇದ್ರೆ ಹೆಂಗೋ ಜೀವನಕ್ಕೆ ಆಯ್ತವೆ ಅಂತ. ಫ್ಯಾಕ್ಟ್ರಿ ಕೆಲಸ ನಂಬಕ್ಕಾಗದ? ಏನಾರು ಲಾಸ್ ಗೀಸಾದ್ರೆ ಆ ಕೆಲಸ ಬಿಟ್ಬಿಡ್ಬೇಕಾಯ್ತದೆ. ಆಮೇಲೆ ಇತ್ತಾಗಿ ಹೊಲ ಕೆಲಸನೂ ಬರೋಕ್ಕಿಲ್ಲ, ಇತ್ತಾಗಿ ಫ್ಯಾಕ್ಟ್ರಿ ಕೆಲಸನೂ ಇಲ್ಲ ಅಂದರೆ ಭಾರಿ ಹಿಂಸೆ ಆಯ್ಕಿಲ್ವಾ ನನಗೆ. ಅದೇ ನಮ್ಮ ಊರಲ್ಲಿ ಯಾವತ್ತು ಹೋಗಿದ್ವಲ್ಲ, ಅಲ್ಲಿ ಇವಳು ಅವಳಲ್ಲ, ನಮ್ಮ ಪಕ್ಕದ ಮನೆಯವಳು, ಮಗಳು ಕೊಟ್ಟಿದ್ಲಂತೆ ಅವಳು. ಫ್ಯಾಕ್ಟ್ರಿ ಇರೋನಿಗೆ ಒಳ್ಳೆ ಹೆಚ್ಚಾಗಿ ಸಂಬಳನೇ ಬತ್ತಿತ್ತಂತೆ. ಇನ್ನು ಫ್ಯಾಕ್ಟ್ರಿ ಮುಳುಗೋದ್ಮೇಲೆ ಏನು ಅದು ಅದಲ್ಲ, ಏನು ಕೆಲಸಕ್ಕೆ ಸೇರಿಸ್ಕೊಂಡಿಲ್ವಂತೆ, ನಮಗೆ ಲಾಸ್ ಆಯಿತು ಅಂದ್ಬಿಟ್ಟು ಇಲ್ಲಿ ಇರೋ ಕೆಲಸದವನ್ನೆಲ್ಲ ತೆಗೆದುಬಿಟ್ರಂತೆ. ಈಗ ಕೆಲಸನೂ ಇಲ್ದಾನೆ ಏನೂ ಇಲ್ದಾನೆ ಸುಮ್ಮನೆ ಇಟ್ಟಿರ್ಕೊತಿದ್ದಾನಂತೆ. ಹಂಗಾದ್ರೆ ಏನು ಮಾಡೋದು? ಭಾರಿ ಹಿಂಸೆ ಅಲ್ವಾ? ಏನಾದ್ರು ಕೊಡಕ್ಕುವೆ ಮಾಡೋಕ್ಕುವೆ. ಫ್ಯಾಕ್ಟ್ರಿ ಕೆಲಸ ಬೇಡಕತ್ತೆ.
ಅಲ್ಲ, ಈಗ ಒಳ್ಳೆ ತನದಿಂದ ಯೋಚನೆ ಮಾಡಬೇಕು. ಹೀರಾ ಫ್ಯಾಕ್ಟ್ರಿ ಎಲ್ಲ ಮುಚ್ಕೊಂಡವ, ನಿನ್ ಥರನೇ ಯೋಚನೆ ಮಾಡ್ಬಿಟ್ಟಿದ್ರೆ ಎಲ್ಲವ ಏನೇನೋ ಕತೆ ಆಗ್ಬಿಡೋದು. ಅಲ್ಲ, ಹೀರಾ ಫ್ಯಾಕ್ಟ್ರಿ ಎಲ್ಲ ಮುಚ್ಕೊಂಡ್ಬಿಟ್ಟವ. ಏ, ಇದು ಒಂದು ಕಾರಣವಾ? ಇಂಥ ಸಣ್ಣ ಸಣ್ಣ ವಿಚಾರಕ್ಕೆಲ್ಲ ಎದುರ್ಕೊಂಡು ಹಂಗೆ ಇದ್ಬಿಟ್ರೆ ಆದದ? ಅದು ಯಾಕಂಗೆ ಆಡ್ತಿದ್ದಿ ನೀನು? ಅಯ್ಯ, ನಿನಗಂತೂ ಒಂಚೂರು ಬುದ್ಧಿ ಇಲ್ಲ, ಏನೂ ಇಲ್ಲ ಕಂತಕೋ. ಸರಿ, ಏನು ಮಾಡೋದು ಹೇಳು, ಏನು ಮಾಡೋದು?
ಸರಿ, ಗಂಡ್ಗೆ ಏನೇನು ಅವ್ರು ಹೂವಪ್ಪ ಏನು ಮಾಡಾರಂತೆ ಅವರು?
ರೊಕ್ಕ ಅವ್ವ ಏನು ಮನೇಲವ್ರೆ, ಇನ್ನೇನು ಮಾಡೋರು? ಹೂವಪ್ಪ ಮನೇಲವ್ರೆ. ಗಂಡು ಹಳ್ಳಿಂದನೇ ಓದೋದಂತೆ, ದಿನ ಹೋಗಿ ಬಂದು ಮಾಡೋದಂತೆ ಕೆಲಸಕ್ಕೆ ಫ್ಯಾಕ್ಟ್ರಿಗೆ. ಒಂದು 20,000 ಸಂಬಳ ಸಿಕ್ಕದಂತೆ ತಿಂಗಳಿಗೆ. ಅದಕ್ಕೆ ಕರ್ಕೊಬರೋಣಪ್ಪ ಅಂತಂದರು. ಸುಮ್ಮನೆ ಸುಳ್ಳುಗಿಳ್ಳು ಹೇಳ್ಬಿಟ್ಟು ಮಾಡ್ಕೊಳಕ್ಕಾಗದಲ್ಲಿ ನಿಜ ಹೇಳ್ಬಿಟ್ಟು ಮಾಡಿದ್ರೆ ಎಷ್ಟು ವಾಸಿ. ಸುಮ್ಮನೆ ಏನು ಇಲ್ದಾನೆ ಅಷ್ಟದು ಇಷ್ಟದೆ ಅಂತ ಸುಳ್ಳು ಹೇಳ್ಬಿಟ್ಟು ಆಸೆಗೆ ಬಿದ್ಬಿಟ್ಟು ಮದುವೆ ಮಾಡೋದು ಬದಲು ಇರೋದು ನಿಜ ಹೇಳಿರೋರ್ತಾವರು ಮದುವೆ ಮಾಡ್ಕೊಂಡ್ರೆ ಭಾರಿ ಚೆನ್ನಾಗಿರ್ತದೆ. ನೋಡು, ಇನ್ನು ಗಂಡು ನೋಡಿಲ್ಲ, ಗಂಡು ನೋಡೋಕಾಯ್ತದೆ. ಹ್ಞೂ ಅಂದರೆ ಗಂಡು ಚೆನ್ನಾಗಿದ್ರೆ ಮಾಡ್ಬಿಡದ. ಜೋಡಿನೂ ಮುಖ್ಯ ಅಲ್ವಾ? ಬರೀ ಅವ್ರದ್ದು ಆಸ್ತಿ ಪಾಸ್ತಿ ನೋಡ್ಕೊ ಕೂತ್ಕೊಂಡ್ರೆ ಆದದ? ನೋಡೋಕರ್ವೆ ಜೋಡಿ ಸುಮಾರಾಗಿ ಚೆನ್ನಾಗಾರು ಕಾಣೋದು ಬೇಡವಾ? ಏನು ಗಂಡುವೆ ಸುಮಾರಾಗಿ ಆಗದೆ ಒಂದು 25 ಆಗಿರ್ಬೋದು ಅಷ್ಟೇ, ಏನು ಜಾಸ್ತಿ ಇಲ್ಲ. ಇನ್ನು ನಾವು ಬೇರೆ ಅಂಗಡಿ ಹೋದ್ರೆ ಒಂದು 30 ಮೇಲೆ ಆಗೋಯ್ತದೆ. ಚೆನ್ನಾಗಿ ಕಾಣಕ್ಕಿಲ್ಲ ಜೋಡಿ, ನೋಡೋಕಾಯ್ತು ತಕೋ. ಅದಕ್ಕೆ ಕೇಳ್ಬಿಡದ ಅಂತ ಅಂದ್ಬಿಟ್ಟು ಮಾತಾಡ್ತಿದ್ದೆ. ನವೀನ ಬರಲಿ ಸಂದೆಗೆ, ಅವನಿಗೂ ಹೇಳ್ತೀನಿ ಏನಂದನು.
ನವೀನನ್ಗೆ ಹೇಳಿದ್ರೆ ನೋಡ್ತಾನೆ ಕಂಚಿಕವ, ನೋಡ್ತಾನೆ ಕಂಚಿಕವ ಅಂತ ಕೂತವನೆ. ಅವನುವೇ ಅತ್ತಾಗಿತ್ತಾಗ ಎಲ್ಲೂ ನೋಡ್ಲಿಲ್ಲ, ಏನೂ ಇಲ್ಲ. ಅಯ್ಯೋ ಕರ್ಮವೇ. ಅವನುವೇ ನೋಡ್ತಾನೆ ಕಂಚಿಕವ, ಯಾವೂ ಇಲ್ಲ ಯಾವೂ ಇಲ್ಲ ಸದ್ಯಕ್ಕೆ. ಒಂದು ಮದುವೆ ಮಾಡೋದು ಮಾಡ್ತಾ ಒಂದು ಒಳ್ಳೆ ತಕ್ಕ ಮಾಡೋದು ಬೇಡವಾ ಚಿಕ್ಕವ ಅಂತ ಅವನಂತಾನೆ. ಯಾವಾಗ ಸಿಕ್ಕದು ನಮಗೆ ತಕ್ಕಂಗೆ, ಯಾವಾಗ ಮದುವೆ ಮಾಡೋದು ಒಂದು ಗೊತ್ತಾಯ್ತಲ್ಲ ಕಣ್ ತಗೊಳ್ಳಿ. ಇವಳು ಬೇರೆ ಮದುವೆ ವಯಸ್ಸಾಯ್ತಾ ಬತ್ತಾಕೂತದೆ. ನನಗೆ ಬೇರೆ ಏನು ಕೆಂಡವ ಸೆರಗಲ್ ಕಟ್ಕೊಂಡಂಗೆ ಆಗದೆ ಮದುವೆ ಮಾಡಿ ಕಳ್ಸಗಂಟ ನಮ್ಮ ಜವಾಬ್ದಾರಿ ಹಂಗೆ ಇರ್ತದೆ ಕತೆ. ಅಲ್ಲ ಕಣ್ಮರಯ್ಯ, ಸರಿ ಮದ್ಗಿದ್ವೆಗೆಲ್ಲವ ದುಡ್ಡು ಪಡ್ಡು ಏನು ಮಾಡೋದು? ಏನು ಮದುವೆ ಅಂದರೆ ಸುಮ್ಮನೆ ಆಟ ಬಾ, ಕಡಿಮೆ ಅಂದ್ರೆ 5-6 ಲಕ್ಷ ದುಡ್ಡು ಬೇಕು. ಒಂದು ಸುಮಾರಾಗಿ ಮದುವೆ ಮಾಡ್ಬಿಟ್ಟು ಒಸಿ ಚಿನ್ನ 1 ಗ್ರಾಮಿಗೆ 9,000 ಆಗಿದ್ದದೇನೋ, ಒಂದು 30 ಗ್ರಾಮ್ ಚಿನ್ನ ಕೊಟ್ಬಿಟ್ಟು ಸುಮಾರಾಗಿ ಮಾಡ್ತೀವಿ ಅಂದ್ರೆ 6-7 ಲಕ್ಷ ಬೇಕಾಯ್ತದೆ, 5 ಲಕ್ಷನೂ ಸಾಕಾಯ್ಕಿಲ್ಲ. ಏನು ಮಾಡೋದು? ಸುಮಾರು ಅಷ್ಟನಾರು ಮಾಡ್ಕೊಂಡು ಬಿಡ್ತಾ ಇರೋದೊಬ್ಳು ಮಗಳು, ಕೈಯಲ್ಲಿ ಕಾಸಿಲ್ಲ.
ಏನಾರು ಮಾಡೋಕೈತದೆ ಬಿಡು, ಅಚ್ಚುಕಟ್ಟಾಗಿ ಮದುವೆ ಮಾಡೋದ. ಸಾಲ ಆದ್ರೂ ಇನ್ನೇನು ಮಾಡೋಕ್ಕಾಗದು? ಸಾಲ ತೀರ್ಸ್ಕೊಳ್ಳೋದ. ಏನೇನು ನನಗೂ ಏನು ಖರ್ಚಿರೋದು? ಏನು ನವೀನ ಏನು ಅವನೇನು ತಂದಾಕ್ಬೇಕು ಅಂತ ಮಾಡಬೇಕು ಅಂತ ಏನು ಹೊಟ್ಟೆ ಉರ್ಸೋಕ್ಕಿಲ್ಲ. ಮನೆ ಖರ್ಚನ್ನು ನೋಡ್ಕೊತಾನೆ. ಏನು ಕೆಲಸ ಕೆಲಸ ಮಾಡ್ಕೊಂಡು ಸಾಲ ಗಿಲ ತೀರ್ಸ್ಬಿಡದ. ಇರೋದೊಬ್ಳು ಮಗಳು, ಅವಳನ್ನಾರು ಅಚ್ಚುಕಟ್ಟಾಗಿ ಮದುವೆ ಮಾಡೋದ. ಹೆಣ್ಣು ನಂದಿನಿದು ಮದುವೆ ಗಿದ್ವೆ ಎಲ್ಲ ಆಗೋಯ್ತಲ್ಲ, ಏನು ಅವಳದೇನು ತೊಂದರೆ ಇಲ್ಲ. ಅವಳು ಒಳ್ಳೆ ಮನೆಗೆ ಸೇರ್ಕೊಂಡ್ಲು. ನಂದಿನೇ ನನಗೆ ಇವಳುವೆ ಒಂದು ಒಳ್ಳೆ ಮನೆಗೆ ಸೇರ್ಕೊಬಿಟ್ರೆ ಭಾರಿ ಚೆನ್ನಾಗಿರ್ತದೆ. ಏನು ಮಾಡೋದು, ಒಳ್ಳೆ ಮನ್ಸ ಮಾತ್ರವೇ ನಂದಿನಿ ಗಂಡ ಮಾತ್ರವೇ ಭಾರಿ ಒಳ್ಳೆ ಮನ್ಸು, ದೇವ್ರಂತ ಮನ್ಸು. ಜಯ ಭಾರಿ ಒಳ್ಳೆ ಹೆಣ್ಣು. ಅವಳಿಗೊಂದು ಒಳ್ಳೆ ಗಂಡು ಸಿಕ್ಬಿಟ್ರೆ ಸಾಕು. ಅರ್ಥ ಗಿರ್ಥ ಮಾಡ್ಕೊಂಡು ಹೆಂಗೋ ಓದೋರು ಸಿಕ್ಬಿಟ್ಟು ಹೋಗೋರು ಸಿಕ್ಬಿಟ್ರೆ ಸಾಕು ಕತೆ.
ಮಾವ ಮಾವ, ಮಗ ಹೊಟ್ಟೆ ಉರಿಸ್ತೈತನ ಏನಾರುವೆ?
ಏ ಇಲ್ಲ ಕಣವ, ಸುಮ್ಮನೆ ನೋಡಿ ಹೆಂಗಾಡ್ತಾ ಕೂತಿದ್ದಾನು.
ಏನು ಮಾವ, ನಿಮ್ಗೆ ಇಷ್ಟು ಜಲ್ದಿ ಹೋಗ್ಬಿಟ್ಟವನಲ್ಲ, ಏನಾರುವೆ ಇವನ ಆಟ ಗೀಟ ತೋರ್ಸಿದ್ರೆ ತಿಕ್ಕದ ಮೇಲೆ ಒಂದು ನಾಲ್ಕು ಬುಡಿ ಹೇಳ್ತೀನಿ ನನಗೆ. ಓ ಚೆನ್ನಾಗಿ ಮಾತಾಡ್ತಾ ಕತೆ. ಅತ್ತೆ ಟೀ ಮಡ್ಗನೆ, ಟೀಗಿ ಕುಡ್ದಿರಾ?
ಏನು ಬೇಡ ಕಣವ, ಕೆಲ್ಸಕ್ಕೆ ಹೋಗ್ಬೇಕಲ್ಲ ಈಗ. ಈಗೇನು ಟೀ ಕುಡಿಯನೆ? ಈಗೇನು ಬೇಡ ಕತೆ. ಅಡುಗೆ ಆಯ್ತಾ?
ಆಯಿತು ಮಾವ, ಒಗ್ಗರಣೆ ಮಾಡಿಬಿಟ್ರೆ ಆಯಿತು, ಅನ್ನ ಸಾರು ಮಾಡೀವ್ನಿ. ಹಾಂ ಆಯಿತು ಕಣ್ಮವ, ಇನ್ನೂ ಸ್ವಲ್ಪ ಒಗ್ಗರಣೆ ಮಾಡ್ಬಿಡ್ತೀನಿ ತಾಳಿ. ಎಷ್ಟೊತ್ತು ನೀವು ಕೆಲಸಕ್ಕೆ ಒತ್ತದ?
ಏ, ಏನೂ ಇಲ್ಲ, ಸಿಕ್ಕಿಲ್ಲ, ಮಾಡು. ಒಂದು 5-10 ನಿಮಿಷ ಏನು ಹಾಕಿಲ್ಲ, ಆರಾಮಾಗಿ ಮಾಡು.
ಅತ್ತೆ ಮುಖ ಗಿಕ್ಕ ತೊಳ್ಕೊಳ್ಳಿವ್ರಿ. ಜಯ ಎದ್ದಿಲ್ವ ಇನ್ನುವೇ? ಇನ್ನೂ ಎದ್ದೇ ಇಲ್ಲ ಕಣ್ ಪರತಿ. ಸರಿ ಕತ್ ಬುಡಿ, ಮನೆ ಕಳ್ಳಿ. ಇನ್ನೇನು ಕೆಲಸ ಇದ್ದದು? ಮನೆ ಕಳ್ಳಿ ಬುಡಿ, ನಿಧಾನವಾಗಿ ಹೇಳಿ ಎದ್ಮೇಲೆ ಮುಖ ತೊಳ್ಕೊಳ್ಳಿ ಏನೇ ಊಟ ಮಾಡ್ಕೊಳಕ್ಕೆ. ಸರಿ ಕಣ್ ಪರತಿ. ಎಲ್ಲ ನವೀನ ಅಲ್ಲ, ಇವತ್ತು ಇಷ್ಟು ಕೆಲಸಕ್ಕೆ ಹೋಗಿಲ್ಲ, ಇವತ್ತು ಹೋದನ ಹೋಯ್ಕಿಲ್ವಾ? ಇಲ್ಲ ಕಣತ್ತೆ, ಇವತ್ತು ಕೆಲಸಕ್ಕೆ ಎಲ್ಲಿಗೂ ಹೋಯ್ಕಿಲ್ಲ. ಅದೇ ಅವತ್ತು ಒಂದು ದಿವಸ ರಜೆ ತಗೊಳದ, ಹಿಡ್ದಂಗೆ ಕೆಲ್ಸಕ್ಕೆ ಹೋಗ್ಬಿಟ್ಟಿನಿ, ಐಕಿಲ್ಲ ಅಂತ ಅಂದ ನವೀನ. ಅದಕ್ಕೆ ಸರಿ ಒಂದು ದಿವಸನಾರು ಉಳ್ಕೋ, ಅವನಿಗೂ ರೆಸ್ಟ್ ಬೇಕಲ್ಲ, ಬೆಳಗ್ಗೆಯಿಂದ ಸಂಜೆ ಗಂಟೆ ಕೆಲಸ ಮಾಡಿ ಮಾಡಿ ಸಾಕಾಯ್ತದಲ್ಲ, ಅದಕ್ಕೆ ಉಳ್ಕೊ ಅಂತ ಅಂದೆ. ಮಲ್ಗವನೆ.
ಓ, ಮನ್ಗಿದಾನ?
ನಾನೆಲ್ಲೋ ಕೆಲ್ಸಕ್ಕೆ ಹೋಗಿದ್ದಾನೇನೋ ಅಂದ್ಬಿಟ್ಟು ನಿಮ್ಮ ಮಾವನ ಜೊತೆಗೆ ಹಂಗೆ ಮಾತಾಡ್ತಾ ಕೂತೀವಿ, ನವೀನನ್ಗೆ ಹಂಗೆ ಹೇಳ್ಬೇಕು ಹಿಂಗೆ ಹೇಳ್ಬೇಕು ಅನ್ಕೊಂಡು ಅಲ್ಲೇ ಮನ್ಗವನೆ. ಹಂಗಿದ್ರೆ ತಾಳು ಸರಿ, ಅವನ ಜೊತೆ ಮಾತಾಡಬೇಕು, ಎದ್ದ ಮೇಲೆ ಹುಸಿ ಕರೆದು ಬಿಡು. ಹ್ಞೂ ಸರಿ ಕಣತ್ತೆ. ಮತ್ತೆ ಹಪ್ಳ ಗಿಪ್ಳ ಎಣ್ಣೆಗೆ ಹಾಕೋನೋ ಇಲ್ಲ ಮಜ್ಜಿಗೆ ಮೆಣಸಿಕಾಯಿ ಹಾಕೋನೋ, ಏನು ಮಾಡೋಣ? ಏ ಹಪ್ಳನೇ ಎಣ್ಣೆಗೆ ಹಾಕು, ಮಜ್ಜಿಗೆ ಮೆಣಸಿಕಾಯಿ ಬೇಡಕತ್ತೆ, ಹಪ್ಳನೇ ಹಾಕ್ಬಿಡು ಎಣ್ಣೆಗೆ. ಆಮೇಲೆ ಹಿಟ್ ಕಿಟ್ ಮಾಡಿಯಾ? ಹಿಟ್ಟು ಬೇಕಾ? ಸರಿ ಬಿಡಿ ಮಾಡ್ತೀನಿ. ಏನು ಬೇಡ ಬಿಡು ಸುಮ್ಮನೆ. ಅನ್ನ ಎಲ್ಲರಿಗೂ ಸಾಕಾಗಂಗೆ ಮಾಡಿದೀಯಾ? ಕನ್ನತ್ತೆ, ಅನ್ನ ಎಲ್ಲರಿಗೂ ಎರಡು ಹೊತ್ತಿಗೂ ಸಾಕಾಗಂಗೆ ಮಾಡೀನಿ, ಮಧ್ಯಾಹ್ನಕ್ಕೂ ಈಗುವೆ. ಬೇಕು ಅಂದ್ರೆ ಮಾಡ್ತೀನಿ ಬಿಡು ಹಿಟ್ಟ.
ಮಗ, ಏನು ಬೇಡಕತ್ತೆ, ಇಟ್ಟು ಬೇಡ, ಏನು ಬೇಡಕತ್ತೆ, ಬೈಲಿ ಸಾಕು. ಅಷ್ಟು ಮಾಡಿದ್ದಿಲ್ಲ ಸಾಕು, ಬಾ. ಮಗಿಗೆ ಏನಾದ್ರು ತಿನ್ಸಕ್ಕಿದ್ರೆ ತಿನ್ಸು, ಇಲ್ಲ ಕೊಡಿಲಿ ತಿನ್ಸ್ತೀನಿ.
ಅಯ್ಯೋ ಮಾವ, ಬೇಡಕತ್ ಬಿಡಿ, ನಾ ತಿನ್ನಿಸ್ತೀನಿ. ನಿಮಗೆ ಬಟ್ಟೆನೆಲ್ಲನೂ ಹಾಳು ಮಾಡಿ ಬಿಡ್ಸ್ಬು ಯಾಕೆ ಕೊಡಿಸ್ಬಿಡ್ತಾನೆ ಉಗ್ದಿ ಉಗ್ದಿ. ನಾನು ತಿನ್ನಿಸ್ತೀನಿ. ನಾನು ನಿಮ್ಗೆ ಊಟ ಹಾಕ ಬರೋಣ. ಮೊದಲು ಮಗಿಗೆ ತಿನ್ಸ್ಬಿಡು, ಆಮೇಲೆ ಊಟ ಹಾಕೊಂಡು ಉಣ್ತೀವಂತೆ ಬಾ. ಮೊದಲು ಮಗಿಗೆ ಊಟ ಮಾಡಿಸ್ಬಿಡು. ಸರಿ ತಾಳಿ ಬರ್ತೀನಿ. ನವೀನನ್ನು ಏಳ್ಸ್ಬಿಡ್ತೀನಿ, ನೀರ್ಗಿರು ಈ ಕಳ್ಳಿ. ನಾನು ಬರ್ತೀನಿ ತಾಳಿ, ಅವನಿಗೂ ಹಿಟ್ಟು ಮಾಡ್ಕೊಂಡು. ರಾಗಿ ಹಸಿಟ್ಟಿದ್ದದ ಮಗ? ಹ್ಞೂ ಅದೇ ಒಂದ್ರೆ ಎಡ್ಕ ಮಡಿಕೊಂಡಿದ್ದೆ, ಅವು ಇನ್ನೊಸಿ ಖಾಲಿ ಆಯ್ತದೆ, ಆಮೇಲೆ ಹೊಸಿ ಆಡ್ಕೋಬೇಕು. ಅವನೇ ಒಂದೆರಡು ಕೊಡ್ತೀನಿ ತಕ ಹೋಗುವಂತೂ. ಆಡು ಒಂದೆರಡು ಮಡಗಿತ್ತು, ನಾನು ಬರೋವತ್ತಲಿ ಆತ್ರಕ್ಕೆ ಮರ್ತ್ಕೊಂಡೆ ಬಂದ್ಬಿಟ್ಟೆ. ಅತ್ತಿಗೆ ಸುಮ್ಮನೆ ಅದೇ. ಸರಿ ಕತೆ ಬಿಡಿ, ಆಮೇಲೆ ಒಂದ್ ಆಡ್ಕತೀನಿ ಮಾವ. ಇನ್ನೇನು ಬೇಕು ನಿಮಗೆ ಅತ್ತೆ? ನಿಮಗೆ ಹಿಟ್ಟು ಮಾಡೋಣ?
ಏ, ಏನು ಬೇಡಕತ್ ಬಿಡವ, ಮಗಿ ನೋಡ್ಕೊಳ್ಳೋದೇ ಕಷ್ಟ, ಅಡುಗೆ ಎಲ್ಲ ಮಾಡಿದ್ದಿ, ಬೇಡಕತ್ ಬಿಡು. ಒಂದೊಂದ್ಸಲ ಹಿಂಗೆ ಆಯ್ಕಿಲ್ಲ ಅಂದ್ರೆ ಇವಳ ಕೈಲಿ ಮಾಡಿಸ್ಕೊ, ಅಡ್ಗೆ ಮಾಡ್ಕೊಡ್ತಾಳೆ.
ಕೇಳು, ನಿನ್ಗೆ ಆಯ್ಕಿಲ್ಲ ಅಂದರೆ ಮಾಡ್ಕೊಟ್ಟನಂತ. ಯಾಕೆ ಮೊದಲು ನಾವೇ ಮಾಡ್ಕೊಂಡು ಉಂತಿತ್ತಿಲ್ವಾ? ಈಗ ನೀನು ಬಂದಮೇಲೆ ಅಡುಗೆ ಕೆಲಸನೂ ಕಡಿಮೆ ಆಯಿತು ಅನ್ಕೋತೀನಿ ನಾನು. ಬೇಕಾದ್ರೆ ಕೇಳು, ಮಾಡ್ಕೊಡ್ತೀನಿ. ಅದಕ್ಕೇನಂತೆ, ಅಡುಗೆ ತಾನೇ ಬಿಡಿ ಮಾಡ್ಕೊತೀನಿ. ಇರೋ ಕೆಲಸನೆಲ್ಲ ನೀವೇ ಮಾಡ್ತಿದ್ರಿ. ಬೇಕಾದ್ರೆ ಮಗಿನ ನೋಡ್ಕೊಬಿಡಿ ಒಂದು ಅಷ್ಟೊತ್ತು. ಏನು ಅವನ ಜೊತೆ ಇರಬೇಕು ಅಂತಲ್ಲ, ಬೇಕಾದ್ರೆ ಉಳ್ಳಾಕ್ತೀನಿ, ಹಂಗೆ ಹೊಸಿ ಕಣ್ಣಾಡಿಸ್ಕೊಳ್ಳಿ, ನಾನು ಮಾಡ್ಕೊತೀನಿ ಮನೆ ಕೆಲಸವ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.